ಸೋಮೇಶ್ವರ ಪುರಸಭಾ ವ್ಯಾಪ್ತಿದ ಪ್ರಕಾಶ್ ನಗರ ಮೂಜನೇ ವಾರ್ಡ್ ಮತ್ತೊಮ್ಮೆ ಮೋದಿ ಸರಕಾರ ಗೋಡೆ ಬರಹಗ್ ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿ ಸಮಿತಿ ಅಧ್ಯಕ್ಷರು ಸತೀಶ್ ಕುಂಪಲ ಐತಾರ ಚಾಲನೆ ಕೊರಿಯರು.
ಬಣ್ಣನ ನನ ಬರ್ಪುನ ದುಂಬುದ ಲೋಕಸಭಾ ಚುನಾವಣೆಗೆ ಮತ್ತೊಮ್ಮೆ ಮೋದಿ ಸರ್ಕಾರ ಪನ್ಪುನ ಗೋಡೆ ಗೋಡೆ ಬರಹದ ಚ ಪೂರ್ವ ತಯಾರಿಯಾದ ಎಂಕುಲು ಮುಲ್ಪ ಸೇರ್ದ. ಅಂಚನೆ ಈ ಎಂಕಲ ಕಾರ್ಯಕ್ರಮಕ್ಕೆ ಬೈದಿನಾರು ಜಿಲ್ಲಾಧ್ಯಕ್ಷರೇನ ಸತೀಶ್ ಕುಂಪಲ ಮೇರೆಗೆ ಲವಿಶ್ ಶೆಟ್ಟಿ ಸಾಲ್ಬಾರ್ದು ಸ್ವಾಗತ ಮನ್ಪೊಡು ಕೇನೊಂದುಲ್ಲ. ಮಂಡಲ ಅಧ್ಯಕ್ಷರಾಯಿನ ಜಗದೀಶ್ ಆಲ್ವಾ ಬೈಲ್ ಅರೆಗು ಅರೆಗೆ ನಮ್ಮ ಶ್ಯಾಮನ್ನೆ ಸಾಲ್ಬಾರ್ದು ಸನ್ಮಾನ ಅನ್ಪೊಡು ಸ್ವಾಗತ ಅನ್ಪೊಡು. ಅಂಚನೆ ಮಂಡ ಮಂಡಲದ ಕಾರ್ಯದರ್ಶಿ ಆಯ್ನಂಚಿಂತ ಹೇಮಂತ ಶೆಟ್ಟಿ ಉಲ್ಲೇರು, ಅರೆಗ್ಲ ನಮ್ಮ ಗಣೇಶನ್ನೇ ಸಾಲ್ಬಾರ್ದು ಸ್ವಾಗತ ಅನ್ಪೊಡು. ಅಂಚನೆ ಮಂಡಲದ ಕೋಶಾಧಿಕಾರಿ ಆಯ್ನ ಅಂಚಿನ ಜಿತೇಂದ್ರ ಶೆಟ್ಟಿ ಉಲ್ಲೇರು, ಅರೆಗ್ ನಮ್ಮ ಚಂದ್ರ ಸನ್ನೆ ಸಾಲ್ಬಾರ್ದು ಸ್ವಾಗತ ಅನ್ಪೊಡು. ಅಂಚನೆ ಅಂಚನೆ ಈ ಗೋಡೆ ಗೋಡೆ ಬರ ಬರಹದ ಸಂಚಾಲಕರಾಯಿನ ಭರತ್ ಗಟ್ಟಿಲ್ಲೇರು, ಅರೆಗ್ ಜನ್ ಜನಾರ್ದನ ಶೆಟ್ಟಿ ಸಾಲ್ಬಾರ್ದು ಸ್ವಾಗತ ಅನ್ಪೊಡು. ಅಂಚನೆ ಸಹ ಸಂಚಾಲಕ ಸಂಚಾಲಕರಾಯಿನ ಕಿಶೋರ್ ಉಲ್ಲೇರು, ಅರೆಗ್ ಚಂದ್ರ ಸನ್ನೆ ಸಾಲ್ಬಾರ್ದು ಸ್ವಾಗತ. ಅಂಚನೆ ಎಂಕಲ ಗ್ರಾಮದ ಹಿರಿಯರಾಯಿನ ಸದಸ್ಯಾಚಾರ್ಯ ಉಲ್ಲೇರು, ಅರೆಗ್ ಉದಯನ್ನೇ ಸಾಲ್ಬಾರ್ದು.
जन जन की है यही पुकार,
बीजेपी की हो सरकार।
जन जन की है यही पुकार,
बीजेपी की हो सरकार।
गुणी जनों ने बात है सोधी,
रहे प्रधान नरेंद्र मोदी।
नया बनाना है इतिहास,
सबका साथ और सबका विकास।
आओ मन के जोड़े तार,
बीजेपी की हो सरकार।
नारी को अब तक था लूटा,
तीन तलाक से नाता टूटा।
गांव गांव खुशहाली लाए।
पक्के घर मोदी बनवाए।
ಗೋಡೆ ಬರಹ ಸಂಚಾಲಕರು ಕಿಶೋರ್, ಭರತ್ ಗಟ್ಟಿ, ಬಿಜೆಪಿ ಪ್ರಮುಖರು ಜಿತೇಂದ್ರ ಶೆಟ್ಟಿ ತಲಪಾಡಿಗುತ್ತು, ಹೇಮಂತ್ ಶೆಟ್ಟಿ, ಮೂಜನೇ ವಾರ್ಡ್ ಅಧ್ಯಕ್ಷರು ಯಶವಂತ್ ಶೆಟ್ಟಿ, ಕಾರ್ಯದರ್ಶಿ ಜನಾರ್ದನ ಶೆಟ್ಟಿ, ಸೋಮೇಶ್ವರ ಪುರಸಭಾ ಸದಸ್ಯರು ಸ್ವಪ್ನ ಶೆಟ್ಟಿ, ಜಯ ಪೂಜಾರಿ, ಯಶವಂತ್ ಪ್ರಕಾಶ್ ನಗರ, ಪ್ರಮುಖರು ಲವಿ ಶೆಟ್ಟಿ, ಸದಾಶಿವ ಆಚಾರ್ಯ, ಉದಯ ಆಳ್ವ, ಚಂದ್ರ ಶೆಟ್ಟಿ, ಗಣೇಶ್ ಪ್ರಕಾಶ್ ನಗರ, ಗಣೇಶ್ ಪೈಂಟರ್, ಶೇಖರ್ ಪೂಜಾರಿ ಲಕ್ಷ್ಮೀಗುಡ್ಡೆ, ನವೀನ್ ಚಂದ್ರ ಶೆಟ್ಟಿ, ಗಜಾನಂದ ಗಟ್ಟಿ, ಶ್ಯಾಮರಾಜ್, ನವೀನ್ ಸಾಲಿಯಾನ್, ಮೋಹನ್ ದಾಸ್ ಶೆಟ್ಟಿ, ಹರಿಣಾಕ್ಷಿ, ದೇವಕಿ, ಮಾಲತಿ, ಚಂದ್ರಹಾಸ್ ದಾಸ್, ದಾಮೋದರ್ ಆಚಾರ್ಯ, ರೋಹನ್, ಆಕಾಶ್ ಇಂಚಿತ್ತಿ ಪ್ರಮುಖರು ಕಾರ್ಯಕ್ರಮಟ್ಟು ಮುತಾಲಿಕೆಡಿತ್ತರು.
ನಮ್ಮ ಭಾರತೀಯ ಜನತಾ ಪಾರ್ಟಿದ ಸೋಮೇಶ್ವರ ಪುರಸಭಾ ವ್ಯಾಪ್ತಿದ ಪ್ರಕಾಶ್ ನಗರ, ಲಕ್ಷ್ಮೀಗುಡ್ಡೆ, ನಮ್ಮ ಪಿಲಾರ್ ದಾರಂದ ಬಾಗಿಲು, ಈ ಪೂರ ಈ ಪರಿಸರದ ಲಕ್ಷ್ಮೀಗುಡ್ಡೆ, ಈ ಪೂರ ಪರಿಸರ ಆಶ್ರಯ ಕಾಲೋನಿ, ಈ ಪರಿಸರದ ಪೂರ ಕಾರ್ಯಕರ್ತರು ಇನಿ ನರೇಂದ್ರ ಮೋದಿ ಪಿರೋರ ಇರುವತ್ನಾಲ್ಕು ಪ್ರಧಾನಮಂತ್ರಿ ಆವಡು ಪನ್ಪುನ ಗೋಡೆ ಬರ ಅನ್ನೋ ಮುಖಾಂತರ ಇನಿ ಭಾರತೀಯ ಜನತಾ ಪಾರ್ಟಿದ ವಿನೂತನವಾಯಿನಂಚಿನ ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆ ಮಲ್ಪೆರೆಗೆ ನಮ್ಮ ಮಾತೆಲ್ಲ ಸೇರ್ದ. ಈ ಸಂದರ್ಭಡ್ ನಮ್ಮ ಮಂಡಲದ ನೂತನ ಅಧ್ಯಕ್ಷರ ನಂಚಿನ ಕ್ರಿಯಾಶೀಲ ಅಧ್ಯಕ್ಷರ ನಂಚಿನ ಜಗದೀಶ್ ಆಳ್ವೇರು, ಅಂಚನೆ ನಮ್ಮ ಹಿರಿಯರ ನಂಚಿನ ಸದಾಶಿವಾಚಾರ್ಯರು, ಅಂಚನೆ ನಮ್ಮ ನಿಕಟಪೂರ್ವ ಪಂಚ ನಮ್ಮ ಮಂಡಲದ ಪ್ರಧಾನ ಕಾರ್ಯದರ್ಶಿ ಹೇಮಂತ್ ಶೆಟ್ರು, ಅಂಚನೆ ನಿಕಟಪೂರ್ವ ನಮ್ಮ ಕೋಶಾಧಿಕಾರಿ ಅಂಚನೆ ಜಿತೇಂದ್ರ ಶೆಟ್ರು, ಅಂಚನೆ ನಮ್ಮ ಈ ಒಂಜಿ ಗೋಡೆ ಬರಹದ ಸಂಚಾಲಕರ ನಂಚಿನ ಭರತ್ ಗಟ್ಟಿ ಬೊಕ್ಕ ನಮ್ಮ ಕಿಶೋರ್ ಕುಮಾರ್, ಅಂಚನೆ ಕೌನ್ಸಿಲರ್ ಜಯನ್ನೆ, ಸ್ವಪ್ನ, ಯಶವಂತೆರು ಬೊಕ್ಕ ಬೂತದ ಅಧ್ಯಕ್ಷರ ನಕಲು, ಮಾತ ಪದಾಧಿಕಾರಿ ನಕಲು ಸೇರಿದ ಮಾತ ಆತ್ಮೇರೆ. ಇನಿ ನಿಕ್ಲು ಕೋಡೆದ ದಿನ ನಮ್ಮ ಪ್ರಧಾನಮಂತ್ರಿ ಲೋಕಸಭೆಡ್ ಪದಿನೇಳನೇ ಲೋಕಸಭೆಡ್ ಒಂಜಿ ಭಾಷಣ ಮಲ್ತದನೇನು ನಮ್ಮ ತೂತ ತೂತಾರತೆ ಪೂರೆಲ್ಲ ತೂತಾರಮ್ಮ. ನರೇಂದ್ರ ಮೋದಿ ಈ ದೇಶಡ್ ಪ್ರಧಾನಮಂತ್ರಿ ರಡ್ಡು ಸಂಗತಿಲೆ ನಿಕ್ಲ್ನ ಎದುರುಡು ಯಾನ್ ದಿಯ ರಚಿಸುವೆ. ಒಂಜಿ ನಮ್ಮ ದೇಶಡ್ ಮುರಣಿ ನಮ್ಮ ದೇಶದ ಪ್ರಧಾ ವಿತ್ತ ಸಚಿವರಾಯನಂಚಿನ ನಿರ್ಮಲಾ ಸೀತಾರಾಮನ್ ಒಂಜಿ ಕೇಂದ್ರ ಬಜೆಟ್ ಮಂಡನೆ ಮಲ್ತೇರು. ಆ ಕೇಂದ್ರ ಬಜೆಟ್ ಮಂಡನೆ ಮಲ್ಪನ ಸಂದರ್ಭಡ್ ನಂಗೆ ಮಾತ್ರೆಗಳ ಮನಸ್ಸಿಡಿತ್ತನೆ ದಿನ ಬಂಡ ಒಂಜಿ ಚುನಾವಣೆ ಮೂಜಿ ತಿಂಗಳು ಉಪ್ಪುನಾಗ ಬಾರಿ ಒಂದು ಚುನಾವಣೆಯನ್ನು ಗೆಂದು ನಂಚಿನ ಬಜೆಟ್ ಕೊರ್ಪೇರು ಅಂತ ಅನ್ನೋದು ನಮಗೆ ಮಾತ್ರೆಲ್ಲ ಮನಸ್ಸಿಗೆ ಪನೊಂದಿತ್ತನು. ಆಂಡ ನರೇಂದ್ರ ಮೋದಿ ಬೊಕ್ಕ ಕೇಂದ್ರ ಸಚಿವರು ಚುನಾವಣೆಯನ್ನು ಗೆಂದುನ ಗಿಮಿಕ್ ಬಜೆಟ್ ಮಲ್ಪಂದೆ ದುಂಬುದ ಇರುವತ್ತೈದು ವರ್ಷ ಈ ದೇಶಡ್ ಒಂಜಿ ಪ್ರಜಾತಂತ್ರ ವ್ಯವಸ್ಥೆಡ್ ಇರುವತ್ತೈದು ವರ್ಷ ಅಭಿವೃದ್ಧಿ ಪರವಾದ ಯಾವ ರೀತಿ ಕೆಲಸ ಮಲ್ಪೊಡು ಪನ್ಪುನ ಕಾರಣಕ್ಕೋಸ್ಕರ ಒಂಜಿ ಶಾಶ್ವತವಾಯಿನಂಚಿನ ಬಜೆಟ್ನ ಕೊರ್ಪುನ ಮುಖಾಂತರ ಕೇವಲ ಒಂಜಿ ತಾತ್ಕಾಲಿಕ ಸುಖಕ್ಕೋಸ್ಕರ ಒಂಜಿ ಚುನಾವಣೆಗೆ ಆತನ ಬಜೆಟ್ ಕೊರ್ಪುನ ಅತ್ತು, ಒಂಜಿ ಶಾಶ್ವತವಾದ ಮನುಷ್ಯನ ಜೀವನ ಬೊಕ್ಕ ದೇಶನ ಎತ್ತರ ಕೊನಪುನಂಚಿನ ಕೆಲಸಲೇನೆ ದೇಶ ವಿಶ್ವಡೆ ಅತ್ಯಂತ ಶ್ರೇಷ್ಠ ದೇಶ ಆವಡು ಪನ್ಪುನ ಕಾರಣಕ್ಕೋಸ್ಕರ ಅತ್ಯಂತ ಎಡ್ಡೆ ಬಜೆಟ್ನ ನಮ್ಮ ಕೇಂದ್ರದ ಬಿಜೆಪಿ ಸರ್ಕಾರ ಕೊರ್ತುನೊಂದು ಪನಿಯಾರೆ ನಾನು ಅತ್ಯಂತ ಸಂತೋಷ ಪಡೆಪೆ. ಇನಿ ಕೋಡೆದ ದಿನ ಲೋಕಸಭೆ ಪದಿನೇಳನೇ ಲೋಕಸಭೆ ಚುನಾವಣೆ ಪದಿನೇಳನೇ ಲೋಕಸಭೆದ ಆ ಒಂಜಿ ಭಾಷಣಡಾರ್ ಒಂಜಿ ಸಂಗತಿಲೇನು ಉಲ್ಲೇಖ ಮಲ್ತೇರು. ಸ್ವಾಭಾವಿಕವಾದ ಚುನಾವಣೆ ಫಂಡಿ ಬೆಟ್ಟಿಗೆ ನನ್ನ ಮೂಜಿ ತಿಂಗಳು ಆಪುನ ಚುನಾವಣೆ ಫಂಡಿ ಬೆಟ್ಟಿಗೆ ಮಾತಿರಲ್ಲ ಹೆಚ್ಚಿನ ಅಂಶ ಎದುರುದ ಪಾರ್ಟಿ ದಕ್ಲೆಗೆ ಪಂಡದುಪ್ಪರು, ಎದುರುದ ಪಾರ್ಟಿ ದಕ್ಲೆ ಅಪಲ ಆತಂಕ ಕಡುಪು ಈ ಚುನಾವಣೆ ನಂಗೆ ಆ ಪಾರ್ಟಿದ ಬೆಂಬಲ ತಿಕ್ಕುನ, ಈ ಪಾರ್ಟಿದ ಬೆಂಬಲ ತಿಕ್ಕುನ, ಜನ ಬೆಂಬಲ ತಿಕ್ಕುನ, ಈ ನಮ್ಮನೆ ಆತಂಕ. ಅಣ್ಣ ನರೇಂದ್ರ ಮೋದಿ ಎಂಜಿನ ಫಂಡೇರ್ ಬಂಡ ಆ ಓ ಎಲ್ಲಂಜಿ ಬರ್ಪುನಂಚಿನ ಓಟು ಅವು ನಮ್ಮ ಮಾತೆರ್ನಲ್ಲ ಇಡೀ ದೇಶದ ಒಂಜಿ ಉತ್ಸವ ಆವಡು, ಆ ಒಂಜಿ ಕುಸಿತ ಚುನಾವಣೆ ಆವಡು. ಯಾನಂತೂ ಬಾರಿ ಕುಸ್ಸಾಡು ಕುಸಿತ ಚುನಾವಣೆ ಅಂದ್ ಎದುರಿಸಾದು ಬಾರಿ ಅನ್ನ ಸಂತೋಷದ ಆ ಚುನಾವಣೆ ಭಾಗವಹಿಸುವೆ ಅಂತ ಪಂಡೇರು. ದಯವಂಡ ಅರ್ನ ಮನಸ್ಸಿಗೆ ಸಂತೃಪ್ತಿ ಉಂಡು. ಈ ದೇಶಡಿ ಯಾನೊಂಜಿ ಶಾಶ್ವತವಾದ ಕೆಲಸ ಮಲ್ದೆ ಪ್ರಜಾತಂತ್ರ ವ್ಯವಸ್ಥೆ ಸೋಪುನ ಗೆಂದು ನಾವು ಪೂರ ಮಲ್ಲ ಸಂಗತಿ ಅತ್ತು. ಅಣ್ಣ ಪ್ರಜಾತಂತ್ರದ ವ್ಯವಸ್ಥೆದ ಪೊರ್ಲು ಪಂಡ ಆ ಒಂಜಿ ಎಡ್ಡೆ ರೀತಿದ ಚುನಾವಣೆ ಆಪುನ. ಆ ಕಾರಣಕ್ಕೋಸ್ಕರ ನರೇಂದ್ರ ಮೋದಿ ಆ ಒಂಜಿ ಪೊರ್ಲುದ ಚುನಾವಣೆ ಆವಡು ಅಂತ ಪನ್ಪುನ ಕಾರಣಕ್ಕೋಸ್ಕರ ಬಾರಿ ಎಡ್ಡೆ ಸಂದೇಶ ಕೊಡ್ತೀರಿ ಜ ಇಡೀ ದೇಶಕ್ಕೆ. ಮಾತ ಜನಕ್ಕುಲ್ಲ ಈ ಚುನಾವಣೆ ಬಾರಿ ಸಕ್ರಿಯವಾದ ಭಾಗವಹಿಸೋಡು, ಪೂರೆಲ್ಲ ಅಕ್ನಾಕ್ನ ಅಭಿಪ್ರಾಯನ ಬಾರಿ ಪೊರ್ಲುಡು ವ್ಯಕ್ತಪಡಿಸುವ ಒಂಜಿ ವೇದಿಕೆ ಆವಡು. ಐನ ಮೂಲಕ ಪ್ರಜಾತಂತ್ರದ ಪೊರ್ಲು ಉಂಡ, ಪ್ರಜಾತಂತ್ರ ಸರ್ಕಾರ ಉಂಡ, ಆ ಕಾರಣಕ್ಕೋಸ್ಕರ ಎಡ್ಡೆ ಸರ್ಕಾರ ಬರ್ಪುನಕ್ಕೆ ನಿಕ್ಲು ಮಾತೆರ್ಲ ಕಾರಣೀಕರ್ತರ ಆವಡು ಅಂತ ಪನ್ಪುನ ಉಲ್ಲೇಖ ಕೋಡೆತ ಮುರನಿ ಮಲ್ದೇರು. ಇನಿ ಗೋಡೆ ಬರ ಮಲ್ಪುನ ಒಂಜಿ ಉದ್ದೇಶನೇ ಅವೇ ಚುನಾವಣೆದ ಪೂರ್ವಭಾವಿಯಾದ ಒಂಜಿ ಅಲಂಕಾರಿಕವಾಯಿನಂಚಿನ ಪೂರ ಜನಕ್ಲೆಗೆಲ್ಲ ನರೇಂದ್ರ ಮೋದಿ ಪಿರೋರ ಬರಡು ಪನ್ಪುನಂಚಿನ ಕಾರಣಕ್ಕೋಸ್ಕರ ನಮ್ಮ ಇನಿ ಗೋಡೆ ಬರ ಮಲ್ತೊಂದುಲ್ಲ. ನಮ್ಮ ಯಾ ನಿಕ್ಲ ವಿನಂತಿ ಮಲ್ಪುನು, ಮೋದಿ ಆತು ಖುಷಿಟು ಚುನಾವಣೆ ಮಲ್ಪುನಾಗ ನಮಲ ಬಾರಿ ಖುಷಿಟೆ ಈ ಚುನಾವಣೆನ ನಮ್ಮ ಕೆಲಸ ಮಲ್ಪೊಡು. ಎಂಕ್ ಬಾರಿ ಖುಷಿ ಅಣ್ಣು ಬಾರಿ ಮಲ್ಲ ಸಂಖ್ಯೆಡ್ ಒಂಜಿ ಗೋಡೆ ಬರ ದುಂಬು ದುಂಬುದ ಕಾಲಡು ಗೋಡೆ ಬರ ಪಂಡ ಸದಾಶಿವಾಚಾರ್ಯ ಪೂರ ಗೊತ್ತುಂಡು. ಸೋಡದ ಬೂಚಿನ ನಮ್ಮ ತಾವರೆ ಬುಡ್ಪಾದ ನಕ್ಲು ಪೂರ ಹೊಸತ್ತು ಜನಕ್ಲೆಗ್ ಆತನಲ್ಲಿ ಎಂಕ್ಲು ಪೂರ ಅನುಭವಿಲು. ಸುಣ್ಣ ಎಂಕ್ಲೆಗೆ ಏರ್ಲ ಕೊರೊಂದಿಜ್ಜಾನ, ಎಂಕ್ಲೆ ಸುಣ್ಣ ಕನಪುನಿ ಎಂಕ್ಲೆ ತಾವರೆ ಬುಡ್ಪಾವನ ಇಂಚಿತ್ತಿನ ಕೆಲಸ ಪೂರ ಅವನಿತ್ತನ. ಪೋಸ್ಟರ್ ನಮನೆ ಮಲ್ಪುನಿ ನಮನೆ ಪತ್ತಾವನಿ ಇಂಚಿತ್ತಿನ ವಾತಾವರಣ ಇತ್ತ. ಇನಿ ಅವೇ ನೇಕ್ ಪಿರೋರ ಬರೋದಿಲ್ಲ. ನಮ್ಮ ಪೇಂಟ್ ಕನತದ ನಮ್ಮ ಪೇಂಟೆಡ್ ನಮನೆ ತಾವರೆ ಬಿಡ್ಪಾದ ಪಿರೋರ ನಮ್ಮ ಗತವೈಭವವನ್ನು ನೆನಪು ಮಲ್ಪುನ ರೀತಿಡ್ ಇನಿ ಭಾರತೀಯ ಜನತಾ ಪಾರ್ಟಿದ ತಾವರೆ ಚಿಹ್ನೆ ಬುಡ್ಪಾದ ಮತ್ತೊಮ್ಮೆ ನರೇಂದ್ರ ಮೋದಿಯಿಂದ ಅಲ್ಪ ಅಲ್ಪ ಬೂತುಡು ಮಲ್ಪೊಡು ಪನ್ಪುನ ದೇಶದ ಪಾರ್ಟಿದ ಒಂಜಿ ಸಂಕಲ್ಪ ಇಂಜಿನ ಇನ್ ಮಲ್ಪೆರೆಗೆ ನಮ್ಮ ಮಾತೆಲ್ಲ ಸೇರ್ದ. ಐತೊಟ್ಟಿಗೆ ಗ್ರಾಮ ಚಲೋ ಕಾರ್ಯಕ್ರಮ ಉಂಡು, ಶಕ್ತಿ ವಂದನಾ ಕಾರ್ಯಕ್ರಮ ಉಂಡು. ಐತೊಟ್ಟಿಗೆ ವಿಶ್ವ ವಿಶ್ವಕರ್ಮ ಯೋಜನೆದ ಫಲಾನುಭವಿನಕ್ಲು ಮಾತೆರ್ಲ ವಿಶ್ವಕರ್ಮ ಇಡೀ ದೇಶಡ್ ಮಾತೆರೆಗ್ಲ ಬಾರಿ ಮಲ್ಲ ಸಂಖ್ಯೆಡ್ ಏರು ಉದ್ಯಮ ಮಲ್ಪೇರು ಅಕ್ಲೆಗ್ ಲೋನ್ ಕೊರ್ಪುನಂಚಿನ ವಿಶ್ವಕರ್ಮ ಯೋಜನೆಯನ್ನು ಕೇಂದ್ರ ಸರ್ಕಾರ ಕನೈದನು. ಐತ ಪ್ರಯೋಜನ ಪೂರೆಲ್ಲ ದೇತನೋಡು ಒಂದು ಪನೊಂದುಲ್ಲೇರು. ಇಂಚಿತ್ತಿನ ಬೇತೆ ಬೇತೆ ರೀತಿಯ ಕಾರ್ಯಕ್ರಮ ಮಲ್ಪುನ ಮುಖಾಂತರ ಜನಸಾಮಾನ್ಯರಿಗೆ ಕೇಂದ್ರ ಸರ್ಕಾರ ಕೊರ್ತನ ಯೋಜನೆಯಲ್ಲಿ ಮುಟ್ಟಾವನಂಚಿನ ಮಹತ್ತರವಾಯಿನಂಚಿನ ಜವಾಬ್ದಾರಿ ನಮ್ಮ ಮಾತೆಲ್ಲ ಮಿತ್ತುಂಡು. ಲೋಕಸಭಾ ಚುನಾವಣೆ ನಮ್ಮ ಬಾರಿ ಮಲ್ಲ ಪ್ರಮಾಣ ಗೆಂದೋಡು ನಾಂಡ ಈ ಭಾಗಡ್ಲ ನಮ್ಮ ಮಲ್ಲ ಪ್ರಮಾಣ ಮಾತೆರ್ಲ ಉತ್ಸಾಹ ರೀತಿ ಕೆಲಸ ಮಲ್ಪೊಡು. ದಾಯಮಂಡ ಐನೂರು ವರ್ಷ ಆವಂದನಂಚಿನ ರಾಮ ಮಂದಿರನ್ ನಮ್ಮ ನರೇಂದ್ರ ಮೋದಿ, ನಮ್ಮ ಬಿಜೆಪಿ ಸರ್ಕಾರ, ಇನಿ ನರೇಂದ್ರ ಮೋದಿ ನಮ್ಮ ಸರ್ಕಾರ ದಯ ಬಂದ್ಪುನಿ ನರೇಂದ್ರ ಮೋದಿ ಪಿನಿ ಈ ದೇಶದ ಪ್ರಧಾನಮಂತ್ರಿ ಅದಿಜ್ಜಿಂದಾಂಡ ಆ ನರೇ ರಾಮ ಮಂದಿರ ಆಯರ ಸಾಧ್ಯನೇ ಇಜ್ಜಾನ್ ಅತ್ತಂದು ಸೋನ. ಇನಿ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಯನಿರ್ದ ಹತ್ರ ನಮ್ಮ ಒಂಜಿ ಏತು ಖುಷಿಟ್ಟು ಪೂರೆಲ್ಲ ರಾಮರಾಜ್ಯ ರಾಮರಾಜ್ಯ ಮನ್ಪೇರ. ಆಣ ರಾಮನ ದೇ ರಾಮನ ದೇವಸ್ಥಾನ ಆವಡುನಾಂಡ, ರಾಮನ ಮಂದಿರ ಆವಡುನಾಂಡ ನರೇಂದ್ರ ಮೋದಿ ಬರೋಡಾಂಡ್ ಮಾತೆಲ್ಲ ಬನೋದಿತ್ತೇರು. ರಾಮ ಮಂದಿರ ಆಡನಾಂಡ ರಾಮ ಮಂದಿರದ ಕೆಲಸ ಸ್ಟಾರ್ಟ್ ಆಂಡ ನೆತ್ತೆರದ ಓಕುಲಿ ಆ ಒಂದು ಬನೋದಿತ್ತೇರು. ಒಂಜೇ ಒಂಜಿ ಬೊಟ್ಟ ನೆತ್ತೆರದ ಓಕುಲಿ ಇಜ್ಜಂದೆ, ಒಂಜೇ ಒಂಜಿ ಬೊಟ್ಟ ನೆತ್ತೆರು ಭೂಮಿಗೆ ಬೂರಂದೆ ಇಡೀ ದೇಶಡುಪ್ಪುನಂಚಿನ ಮಾತಾ ವರ್ಗದ ಮಾತಾ ಸಮುದಾಯದ ಜನಕ್ಲೆಲ್ಲ ಪ್ರೀತಿ ವಿಶ್ವಾಸ ದೆತೊಂದು ಅತ್ಯಂತ ಎಡ್ಡ ರೀತಿದ ವಿಶ್ವಡೆ ನಮ್ಮ ಹಿಂದೂ ಸಮಾಜ, ಮಾತ ಸಮಾಜ, ಮಾತ ವರ್ಗ ಜನಕುಲ ಒಪ್ಪಿನ ರೀತಿಯಲ್ಲಿ ರಾಮ ಮಂದಿರ ಆತನ. ಆ ಕಾರಣಕ್ಕೋಸ್ಕರ ನಮ್ಮ ಮಾತೆಲ್ಲ ನರೇಂದ್ರ ಮೋದಿನ ಪಿರೋರ ಪ್ರಧಾನಮಂತ್ರಿ ಮಲ್ಪೆರೆಗೆ ಈ ಗೋಡೆ ಬರಹದ ಮುಖಾಂತರ ಇನ್ನು ಈ ಕಾರ್ಯಕ್ರಮ ಪಾಡ್ದ. ಈ ಕಾರ್ಯಕ್ರಮನ ಸಂಯೋಜನೆ ಮಲ್ತನ ನಮ್ಮ ಭರತ್ ಗಟ್ಟಿ ಬಕ್ಕ ಕಿಶೋರ್ ಕುಮಾರ್ ಅಕ್ಲ ನೇತೃತ್ವದ ಈ ಒಂದು ಕಾರ್ಯಕ್ರಮ ಇಡೀ ವಿಧಾನಸಭಾ ಕ್ಷೇತ್ರ ಆವನುಂಡು. ಈಗಲೇ ಮಾತ್ರೆಗಳ ಹೃತ್ಪೂರ್ವಕ ಧನ್ಯವಾದ ಸಲ್ಲಿಸಾದ ನಮ್ಮ ಮಾತೆಲ್ಲ ಒಂಜಾದ ಒಟ್ಟಾದ ಕೆಲಸ ಮಲ್ಪೆ.
ಕುಡ್ಲ ಮಂಡಲ ಬಿಜೆಪಿ ಅಧ್ಯಕ್ಷರು ಜಗದೀಶ್ ಆಲ್ವಾ ಕುವೆತ್ತಬೈಲ್ ಪಾತೆರೊಂದು ಪಕ್ಷ ಎನನು ಹೊಸ ಅಧ್ಯಕ್ಷೆಯಾದ ನೇಮಕ ಮಲ್ತದುಂಡು. ಕಾರ್ಯಕರ್ತರನ್ನು ವಿಶ್ವಾಸಗ್ ದೆತ್ತೊಂದು ಈ ಕ್ಷೇತ್ರಡ್ ಭಾರತೀಯ ಜನತಾ ಪಕ್ಷನು ಮಲ್ಲ ಮಟ್ಟಡ್ ಬುಲೆಪಾವುನ ಬೇಲೆ ನಿಕ್ಲ ಸಹಕಾರದ ಮಲ್ಪುವೆ ಪಂಡದು ತೆರಿಪಾಯರು.
ಬಾರಿ ಕಷ್ಟದ ಟೈಮ್ ಒಂಜಿ ಎಲ್ಲಿಯ ಜವಾಬ್ದಾರಿ ಎನ್ನ ಪುಗೆಲ್ದ ಮಿತ್ತ್ ಕೊರ್ತೆರ್ ಮಂಡಲದ ಅಧ್ಯಕ್ಷೆ. ಯಾನೆ ಆ ಕೊರ್ನಂಚಿನ ಅಧ್ಯಕ್ಷ ಸ್ಥಾನನು ಯಶಸ್ವಿಯಾದ ನಿರ್ವಹಣೆ ಮಲ್ಪುನ ಎನ್ನ ಕರ್ತವ್ಯ. ಆ ಎನ್ನ ಒಂಜಿ ಜವಾಬ್ದಾರಿ ಯಶಸ್ವಿ ಆವಡಂಡ ಐತ ಪಿರವು ಪೂರ ಸಹಕಾರ ನಿಕಲ್ನ ಇಜ್ಜಂದೆ ಎಂಕ್ ದಾಲ ಒರಿಯಗೆ ದಾಲ ಮಲ್ಪೆರೆ ಆಪುಜಿ. ಯಾನೆ ಈ ಕ್ಷೇತ್ರವು ಪೊಸತ್ತಾಂಡಲ ನಿಕ್ಲೇನ್ ಮಾತ್ರ ವಿಶ್ವಾಸಗು ದೆತೊಂದು ಈ ಕ್ಷೇತ್ರಡು ಆ ಒಂಜಿ ಭಾರತೀಯ ಜನತಾ ಪಕ್ಷನು ಮಲ್ಲ ಮಟ್ಟಡ್ ಒಂಜಿ ಮಿತ್ತಗಣಪನ ಮಲ್ಲ ಬೇಲೆನ್ ನಿಕ್ಲ ಸಹಕಾರಡು ಮಲ್ಪ ಪನ್ಪುನ ಭರವಸೆನ್ ಕೊರೊಂದುಪ್ಪೆ ನಮ್ಮ ಕೊರ್ಪೆ. ಅಂಚನೆ ನಮ್ಮ ಕ್ಷೇತ್ರಡು ಓಪುರ ಬೇಲಂಡ ಪ್ರಾಮಾಣಿಕವಾದ ಎಂಕ್ ಏತ್ ತೀರುಂಡ ಐತ ಒಂಜಿ ಉಲಾಯಿಡ್ ಪ್ರತಿಯೊಂಜಿ ಕಾರ್ಯಕರ್ತಗಳ ನ್ಯಾಯ ತಿಕ್ಕುನಂಚಿನ ಮಲ್ಲ ಬೇಲೆನ್ ಮಲ್ಪುವೆ. ನಿಕುಲು ಏಪ ಎನನ್ ಲೆತ್ತರಂಡಲ ವಾ ಕ್ಷೇತ್ರಗಳ ವಾ ಸಮಯಡ್ಲ ಸಾಮಾನ್ಯ ಕಾರ್ಯಕರ್ತರು ಖಂಡಿತ ಯಾನ್ ನಿಕಲ್ನ ಕಷ್ಟಗು ಸ್ಪಂದಿಸವೆ. ಏನ ಹಿಡ್ದು ತೀರ್ನಾತ್ ಎನ್ನ ಪರಿಧಿನ ಮೀರ್ದು ಎಂಕ್ ದಾಲ ಮಲ್ಪೆರೆ ಆಪುಜಿ. ಆಂಡ ಏತ್ ಎಂಕ್ ತೀರುಂಡ ಆತ್ ಮಲ್ಲ ಮಟ್ಟಡ್ ನಮ್ಮ ಕಾರ್ಯಕರ್ತರನೊಟ್ಟಿಗೆ ಬೇರೆ ಬೇರೆ ಒಂದು ಬೇಲೆನ್ ಮಲ್ಪುವೆ. ಎನ್ನ ಅಧ್ಯಕ್ಷ ಸ್ಥಾನ ಎಂಚಿನ ಎತ್ತಡಲ ಅವು ಕಾಲ್ಪನಿಕ. ಯಾನ್ ನಿಕಲ್ನೊಟ್ಟಿಗೆ ಜಗದೀಶ್ ಆಳ್ವೆ ಪನ್ಪುನ ದೃಷ್ಟಿಡ್ ಮಾತೆರ್ಲ ಎನ್ನ ಮೆಗ್ಗಿ ಪಲೆ ತಂಗಡಿ ಪಲಿ ಪನ್ಪುನ ದೃಷ್ಟಿಡ್.
ಯಾನ್ಲ ಒಂಜಿ ಸಾಮಾನ್ಯ ಕಾರ್ಯಕರ್ತ ಆದ್ ನಿಕ್ಲ ಬೇಲೆ ಮಲ್ಪುವೆ. ಈ ಕ್ಷೇತ್ರಡು ಭಾರತೀಯ ಜನತಾ ಪಕ್ಷನು ಒಂಜಿ ಮಲ್ಲ ಮಟ್ಟ ಕನಪುನ ಎನ್ನಲ ಮನಸ್ಸಲ್ಲ ಒಂಜಿ ಮಲ್ಲ ಒಂಜಿ ಯೋಚನೆ ಉಂಡು. ಆ ದೇವೆರ್ ಅಂಚನೆ ನಿಕ್ಲ್ನ ಆಶೀರ್ವಾದಡು ಪೂರ ಸಹಕಾರ ಆವಡ್ ಪಂಡುದು ನಿಕ್ಲ್ನ ಯಾನ್ ಸಹಕಾರನ ಕೇನೊಂದು ಎನ್ನ ಈ ರಡ್ಡ್ ಪಾತೆರನು ಮುಕ್ತಾಯ ಮಲ್ಪುವೆ. ಜೈ ಹಿಂದ್, ಜೈ ಭಾರತ್.
ಆತ್ಮೀಯ ಬಂಧುಲೆ, ಇನಿ ನರೇಂದ್ರ ಮೋದಿನ ಈ ಸದೃಢ ಆಡಳಿತದ ಅವಧಿಡ್ ನರೇಂದ್ರ ಮೋದಿಗೆ ಮೂಜಿನ ಸಲ ಈ ದೇಶದ ಆಡಳಿತ ಚುಕ್ಕಾಣಿ ಪತ್ತುನಂಚಿನ ಒಂಜಿ ಅವಕಾಶದ ಚುನಾವಣೆಯಲ್ಲಿ ಅಂಜಿ ನಡಪೆರೆ ಉಂಡು. ಈ ವ್ಯವಸ್ಥೆಗೆ ಪೂರಕವಾದ ನಮ್ಮ ಪೊಸತಾದ ಆಯ್ಕೆಯಾಯಿನ ನಮ್ಮ ಸನ್ಮಾನ್ಯ ಜಿಲ್ಲಾಧ್ಯಕ್ಷರಾದ ಸತೀಶ್ ಕುಂಪಳ್ರೆ, ಅಂಚೆನೆ ನಮ್ಮ ಪ್ರೀತಿದ ನೂತನ ಮಂಡಲಾಧ್ಯಕ್ಷರಾಯನ ಜಗದೀಶ್ ಆಳ್ವೆರೆ, ಅಂಚೆನೆ ನಮ್ಮ ನಿಕಟಪೂರ್ವ ಪ್ರಧಾನ ಕಾರ್ಯದರ್ಶಿ ಅಂಚೆನೆ ಸೇರಿದ ಮಾತ ಕೌನ್ಸಿಲರ್ಸೆ ಮಾತ ಬಂಧು ನಕಲೆ. ದಾಯಪಂಡ ನಮ್ಮ ಪೂರ್ಣ ಪ್ರಮಾಣಡು ಚುನಾವಣೆಗೆ ಒಪ್ಪುನಿ ಒಂತೆ ಅವಧಿ ಘೋಷಣೆ ಆಯ್ಜಿನ್ಲ ನಮ್ಮ ಈ ಗೋಡೆ ಬರಹ ಒಪ್ಪು, ಗ್ರಾಮ ಚಲೋ ಒಪ್ಪು ಇಂಚಿನ ಮಾತ ಕಾರ್ಯಕ್ರಮಗಳನ್ನ ಯಶಸ್ವಿಯಾದ ನಿಭಾಯಿಸಲು ನಮ್ಮ ಜವಾಬ್ದಾರಿ. ನೆಟ್ಟು ಏರ್ಲ ಒಂಜಿ ಕಿಂಚಿತ್ತಲ ವ್ಯತ್ಯಾಸ ಮಲ್ಪಂದೆ ಈ ಕೆಲಸವನ್ನು ಯಶಸ್ವಿಯಾದ ನಾವು ಮಾತೆಲ್ಲ ಸೇರ್ದು ಮಲ್ಪೋಡು. ಏತೇ ಕೆಲಸ ಇತ್ತಲ್ಲ ಪಾರ್ಟಿದ ನನ್ನ ರಡ್ಡು ತಿಂಗಳು ನಂಗೆ ಜವಾಬ್ದಾರಿದ ಒಂದು ಪರೀಕ್ಷಾ ಕಾಲ ಅಂದು ಈ ಕಾಲ ನಮ್ಮ ಪೂರೆಲ್ಲ ಪೂರ್ವ ಸಿದ್ಧತೆ ಆದ ಚುನಾವಣೆಗೆ ಪೋಡು. ಆ ದೃಷ್ಟಿ ನಿಕಲ ಮಾತ್ರೆಡಲ ವಿನಂತಿ. ದಾಯಪಂಡ ಭಾರಿ ಪೊರ್ಲುಡು ಜಿಲ್ಲಾಧ್ಯಕ್ಷರೇ ಭಾರಿ ಖುಷಿಯನ್. ದಾಯಪಂಡ ಇಂಗ್ಲೊಂಜಿ ವಾರ್ಡ್ ಈತ್ ಜನ ಸೇರ್ದ ಅಪ್ಪ ವಾ ಮಟ್ಟಡು ಮೋದಿನ ಬಗ್ಗೆ, ಮೋದಿನ ಆಡಳಿತದ ಬಗ್ಗೆ ನಮ್ಮ ದೇಶ ಶೈನಿಂಗ್ ಆವೊಂದುಂಡು. ಆ ದೃಷ್ಟಿ ನಂಗೇತು ಖುಷಿ ಉಂಡು ಕೆಲಸ ಮಲ್ಪೇರಂದು ನಂಗೆ ತೋಜಿದು ಬರ್ಪುಂಡು. ಮಾತಾ ಕಾರ್ಯಕರ್ತರೆಲ್ಲ ಪನ್ಪೇರು ಮೋದಿ ಆತ ಮಲ್ಪುಣಗ ಎನ್ನ ಕಿಂಚಿತ್ ಸೇವೆ ಎನ್ನ ಅಳಿಲು ಸೇವೆ ಮಲ್ಪೆರೆ ಯಾನ್ ಪಿರಜಾರು ಜಿಂದು. ಇದಕ್ಕೆ ಪೂರಕವಾಯಿನ ವಾತಾವರಣ ನಮ್ಮ ಮೂಲ ತೂವೊಂದುಲ್ಲ. ಮಾತೆರೆಲ್ಲ ಭಾರಿ ಖುಷಿ. ಅಂಚಾದು ಪುನಗ ಈ ಕಾರ್ಯಕ್ರಮ ಉತ್ತರೋತ್ತರ ಯಶಸ್ವಿ ಆವಡು. ಚ ಮಾತಿನ ಸಹಕಾರ ನಿರಂತರ ಬೋರ್ಡುಂದು ಎನ್ನ ಪ್ರಾರ್ಥನೆ.
ಹಿರಿಯರ ಸೂಚನೆ ಮೇರೆಗೆ ನಮ್ಮ ಇನಿ ಬಂಗಳೂರು ಮಂಡಲದ ವಾರ್ಡ್ ಸೋಮೇಶ್ವರ ಗ್ರಾಮದ ವಾರ್ಡ್ ನಂಬರ್ ಮೂಜೆಟಿನಿ ಗೋಡೆ ಬರಹ ಅಭಿಯಾನದ ಇನಿ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳುದ. ಐಕ್ ಬೈದಿನಂಚಿನ ನಮ್ಮ ಜಿ ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿದ ಜಿಲ್ಲಾಧ್ಯಕ್ಷರ ಸತೀಶ್ ಕುಂಪಲ ಅರೆಗೆ ಮೇರೆ ಪೂರ ಮಂಡಲದ ಪರವಾದ ಧನ್ಯವಾದಗಳು. ಅಂಚನೆ ಮಂಡಲದ ಅಧ್ಯಕ್ಷರಾದಂಚಿನ ಜಗದೀಶ್ ಆಳ್ವೆ ಕೋಯತ ಬೈಲುಲ್ಲೇರು ಅರೆಗ್ಲ ಧನ್ಯವಾದ. ಅಂಚನೆ ನಮ್ಮ ನಿಕಟಪೂರ್ವ ಕಾರ್ಯದರ್ಶಿಲಾಯನಂಚಿನ ಹೇಮಂತ್ ಶೆಟ್ಟಿ ಉಲ್ಲೇರು, ಅಂಚನೆ ನಮ್ಮ ನಿಕಟಪೂರ್ವ ಕೋಶಾಧಿಕಾರಿ ಅಂಚಿನ ಜಿತೇಂದ್ರ ಶೆಟ್ಟಿ ತಲಪಾಡಿ ತುಲ್ಲೇರು ಅರೆಗ್ಲ, ಅಂಚನೆ ನಮ್ಮ ನಮ್ಮ ಮುಲ್ಪ ಹಿರಿಯರಾಯನಂಚಿನ ಸದಾಶಿವಾಚಾರ್ಯ ಉಲ್ಲೇರು ಅರೆಗ್ಲ ಧನ್ಯವಾದಗಳು. ಅಂಚನೆ ನಮ್ಮ ಸಂ ಮಂಡಲದ ಸಂಚಾಲಕ ಏನಂಚಿನ ಕಿಶೋರನ್ನೇ ಬೊಕ್ಕ ಅನ್ಯ ಮುಲ್ತ ಈ ವಾರ್ಡ್ದ ಬೊಕ್ಕ ಪಕ್ಕದ ವಾರ್ಡ್ದ ಪೂರ ಕೌನ್ಸಿಲರ್ ನಕ್ಲು, ಪೂರ ಬೂತ್ ಅಧ್ಯಕ್ಷ, ವಾರ್ಡ್ ಅಧ್ಯಕ್ಷ ನಕ್ಲು, ಬೈದಿನ ಅನ್ಯಾನ್ಯ ಜವಾಬ್ದಾರಿದ ಪೂರ ಕಾರ್ಯಕರ್ತರ ನಕ್ಲೆ, ಹಿರಿಯಕ್ಲೆಗ್ ಒಂಜ ಪಾತ್ರ ಧನ್ಯವಾದ.
बोलो भारत माता के, भारतीय जनता पार्टी के, नरेंद्र मोदी के, जय श्री राम, जय श्री राम, जय श्री राम,
सिंह सिंहासन बैठाएंगे।
राज ना कर
अच्छा प्रधान बनाना है,
मोदी को ही लाना है।
भारत का बदले इतिहास,
सबका साथ और सबका विकास,
मोदी का होगा अभिनंदन।
घर रह जाएंगे गठबंधन।
कैसी आंखें फेर रहे हैं,
अभिमन्यु सा घेर रहे हैं।
अब लड़ने की है तैयारी,
मोदी पड़ता सब पे भारी,
घर घर अलख जगाना है,
मोदी को ही लाना है।
सूझ बूझ से मिटेगी भ्रांति।
इंटरनेट की लाइन।
ಒಂದು ನಿಮಿಷ, ಒಂದು ನಿಮಿಷ ಸಸನ.
बोलो भारत माता के, भारतीय जनता पार्टी के, नरेंद्र मोदी के जय। जय श्री राम, जय श्री राम, जय श्री राम, जय श्री राम।
हर घर बिजली, हर घर पानी।
खानी।
ಸೋಮೇಶ್ವರ ಪುರಸಭೆ ವ್ಯಾಪ್ತಿದ ಪ್ರಕಾಶ್ ನಗರ ಮೂಜನೇ ವಾರ್ಡ್ ಮತ್ತೊಮ್ಮೆ ಮೋದಿ ಸರಕಾರ ಗೋಡೆ ಬರಹಗ್ ಜಿಲ್ಲಾ ಬಿಜೆಪಿ ಅಧ್ಯಕ್ಷರು ಸತೀಶ್ ಕುಂಪಲ ಐತಾರ ಚಾಲನೆ ಕೊರ್ದು, ನರೇಂದ್ರ ಮೋದಿಯರು ದುಂಬುದ ಚುನಾವಣೆಗೆಂದರೆ ಗಿಮಿಕ್ ಬಜೆಟ್ ಕೊರಂದೆ ದುಂಬುದ ಇರುವತ್ತೈದು ವರ್ಷ ಈ ದೇಶದ ಅಭಿವೃದ್ಧಿ ಪರವಾದ ವಾರೀತಿದ ಬೇಲೆ ಮಲ್ಪುಡು ಪನ್ಪಿನ ಉದ್ದೇಶರ್ದು ಎಡ್ಡೆ ಬಜೆಟ್ ಕೊಡ್ತೇರು. ದುಂಬುದ ಚುನಾವಣೆ ಮಾತೆರೆಗ್ಲ ಉತ್ಸವದ ಚುನಾವಣೆ ಅವಡು ಪನ್ಪಿನ ನರೇಂದ್ರ ಮೋದಿಯರ ಪಾತೆರ ಪ್ರಕಾರ ನಮ್ಮ ದುಂಬುದ ಚುನಾವಣೆ ಪೂರ್ವಭಾಗಿಯಾದ ಮತ್ತೊಮ್ಮೆ ನರೇಂದ್ರ ಮೋದಿ ಸರಕಾರ ಪನ್ಪುನ ಗೋಡೆ ಬರಹನ್ನು ಬರೆಯೊಂದುಲ್ಲ. ಈ ದೇಶಗಾದ ಆರು ಸಂತೃಪ್ತಿಡು ಬೇಲೆ ಮಲ್ಪುನಗ ನಮ್ಮ ಕುಡೋರ ಮೋದಿ ಸರಕಾರ ಬರಿಯರೆ ಬೇಲೆ ಮಲ್ಪುವ ಪಂಡದ ತೆರಿಪ.